ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಮೈಲಿಗನ್ನ ಸಾಧಿಸಿದೆ ಏರ್ಶಿಪ್ ಪ್ರಯೋಗಕ್ಕೆ ಮುಂದಾಗಿತ್ತು ಉಡಾವಣೆ ಈಗ ಯಶಸ್ಸು ಕಂಡಿದೆ ಡಿ ಆರ್ ಡಿಒ ಅಭಿವೃದ್ಧಿಪಡಿಸಿದಂತಹ ಏರ್ಶಿಪ್ ಇದು ಆಗಸ್ತದಿಂದ ದೇಶದ ಮೇಲೆ ಕಣ್ಗಾವಲನ್ನು ಇಡುವಂಥ ವ್ಯವಸ್ಥೆ ಇದು ನೆಲದಿಂದ ಹದಿನೇಳು ಕಿಲೋಮೀಟರ್ ಎತ್ತರದಲ್ಲಿ ಭಾರತ ಕಣ್ಗಾವಲನ್ನು ಇರಿಸುತ್ತೆ ಮಧ್ಯಪ್ರದೇಶದ ಶಿವಪುರ್ ಟ್ರಯಲ್ ಸೈಟ್ನಲ್ಲಿ ಪ್ರಾಯೋಗಿಕವಾಗಿ ಉಡಾವಣೆಯನ್ನು ಮಾಡಲಾಗಿತ್ತು ಇದು ದೇಶದಲ್ಲೇ ಅಭಿವೃದ್ಧಿಪಡಿಸಿದ ರಕ್ಷಣಾ ಕಣ್ಗಾವಲಿನ ವ್ಯವಸ್ಥೆ ಒಂದು ಆಗ್ರಾದ ಏರಿಯಲ್ ಡೆಲಿವರಿ ಮತ್ತು ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಸಂಸ್ಥೆ ಅಭಿವೃದ್ಧಿಪಡಿಸಿರುತ್ತದೆ ಸೆನ್ಸಾರ್ಗಳ ಮೂಲಕ ಇಡೀ ಏರ್ಶಿಪ್ ನಿಯಂತ್ರಣವನ್ನು ಇದು ಮಾಡುತ್ತೆ ಅರವತ್ತೆರಡು ನಿಮಿಷಗಳ ಕಾಲ ನಿರಂತರವಾಗಿ ಇದು ಉಡಾವಣೆ ಮಾಡಲಾಗುತ್ತೆ ಪ್ರಾಯೋಗಿಕವಾಗಿ ಉಡಾವಣೆಯನ್ನು ಮಾಡಲಾಗಿದೆ ಡಿ ಆರ್ ಸಾಧನೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ ಕೆಲವೇ ಕೆಲವು ದೇಶಗಳ ಬಳಿ ಮಾತ್ರ ಇರುವಂತಹ ಈ ಒಂದು ಏರ್ಶಿಪ್ ಈಗ ಆ ಪಟ್ಟಿಗೆ ಭಾರತ ಕೂಡ ಸೇರ್ಪಡೆಯಾಗಿದೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಅಭಿಷೇಕ್ ಈ ಏರ್ಶಿಪ್ನ ಸ್ಪೆಷಾಲಿಟಿ ಏನು ನಾಗೇಂದ್ರ ಮೊದಲೇದಾಗಿ ಈ ಒಂದು ಶಿಪ್ ನ ಯಾವ ಸಂದರ್ಭದಲ್ಲಿ ನಾವು ಬಳಸ್ತೀವಿ ಅನ್ನೋದನ್ನ ನೋಡಬೇಕಾಗುತ್ತೆ ಒಂದು ಡ್ರೋನ್ಗಳ ವ್ಯವಸ್ಥೆ ನಮಗೆ ಸೂಕ್ತವಾಗಿ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಅಥವಾ ಡ್ರೋನ್ಗಳನ್ನ ಹತ್ತಿಕ್ಕುವಂತಹ ಜಾಗಗಳಲ್ಲಿ ಇದನ್ನ ನಾವು ಯಾವ ರೀತಿ ಒಂದು ಬಲೂನ್ ರೀತಿ ನೋಡ್ತಾ ಇದೀವಿ ಇದನ್ನ ಉಪಯೋಗ ಮಾಡಲಾಗುತ್ತೆ ರೀಸನ್ ಏನಂದ್ರೆ ನೆಲದಿಂದ ಅಂದ್ರೆ ಭೂಮಟ್ಟದಿಂದ ಹದಿನೇಳು ಕಿಲೋಮೀಟರ್ ಮೇಲ್ಗಡೆ ಹೋಗುವಂಥದ್ದು ಸುಮಾರು ಹದಿನೇಳರಿಂದ ಹದಿನೆಂಟು ಕೆ ಜಿ ಪೇಲೋಡ್ ಅನ್ನ ಕೂಡ ಈಗ ಅದರಲ್ಲಿ ಇರಿಸಿ ಅದನ್ನ ಚೆಕ್ ಮಾಡಲಾಗಿರುವಂತದ್ದು ಅರವತ್ತ ಎರಡು ನಿಮಿಷಗಳ ಕಾಲ ಇದನ್ನ ಉಪಯೋಗ どう ತಾತ್ಕಾಲಿಕವಾದಂಥ ಅಥವಾ ಪ್ರಾಯೋಗಿಕವಾಗಿ ಅದು ಚೆನ್ನಾಗಿದೆ ಅಂತ ಗೊತ್ತಾಗಿರುವಂಥದ್ದು ಸೊ ಇದರ ಡೆವಲಪ್ಮೆಂಟ್ ಆಗಿರ್ಬೋದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸ್ಟೇಜ್ನಲ್ಲಿ ಇರೋದರಿಂದ ಮತ್ತಷ್ಟು ಹೊಸತನಗಳನ್ನು ನಾವು ಅದರಲ್ಲಿ ನೋಡ್ಬೋದಾಗಿರುವಂಥದ್ದು ಅದರ ಜೊತೆಗೆ ಇದನ್ನು ಒಂದಿಷ್ಟು ಪ್ರದೇಶಗಳಲ್ಲಿ ಸೂಕ್ಷ್ಮ ಪ್ರದೇಶ ಅಂತ ಏನು ಹೇಳ್ತೀವಿ ಮನುಷ್ಯನ ಕಣ್ಣಿಗೆ ಕಾಣದಂಥ ಒಂದಿಷ್ಟು ಸ್ಥಳಗಳಲ್ಲಿ ಅದನ್ನು ಉಪಯೋಗಿಸುವಂಥ ಸದ್ಯದ ಮಟ್ಟಿಗೆ ಎಲ್ಲ ಸಾಧ್ಯತೆಗಳನ್ನು ನಾವು ನೋಡ್ತಿರುವಂಥದ್ದು ನಾಗೇಂದ್ರ ಅದರ ಜೊತೆಗೆ ಇದು ಒಂದು ವೇಳೆ ನಮಗೆ ಯಶಸ್ವಿಯಾಗಿ ನಾವು ಅಂದುಕೊಂಡಂಥ ಒಂದಿಷ್ಟು ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ ಅದನ್ನು ನಾವು ಕಳಿಸೋದಕ್ಕೆ ಆಯ್ತು ಅಂತ ಸಂದರ್ಭದಲ್ಲಿ ಅದು ಕೊಡುವಂತ ಇನ್ಫರ್ಮೇಶನ್ ಯಾವುದೇ ರೀತಿಯ ಇನ್ಫಾರ್ಮೇಶನ್ ಸ್ಟೆಪ್ ಮುಂದೆ ಇರುತ್ತೆ ಅಂತ ಈ ಮಟ್ಟಿಗೆ ಓಕೆ ಯು ಆಗಸ್ಟ್ ದಿಂದ ಕಣ್ಗಾವಲನ್ನ ಇಡುವಂತಹ ಇದು ಪೇಲೋಡನ್ನ ಕೂಡ ಹೊತ್ತಿಕೊಂಡು ಹೋಗುವಂತ ಸಾಮರ್ಥ್ಯವನ್ನ ಹೊಂದಿದೆ ಈ ಏರ್ಶಿಪ್ ಅನ್ನೋದು ಕೆಲವೇ ಕೆಲವು ದೇಶಗಳ ಬಳಿ ಮಾತ್ರ ಇರುವಂಥದ್ದು ಲೀಸ್ಟ್ ಲೀಸ್ಟ್ ಬಹುದು ಅದರಲ್ಲಿ ಈಗ ಭಾರತವು ಕೂಡ ಇದನ್ನು ಹೊಂದಿದೆ ಅದನ್ನು ಉಡಾವಣೆ ಮಾಡಿ ಯಶಸ್ವಿಯನ್ನು ಕೂಡ ಕಂಡಿದೆ ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಮೈಲಿಗನ್ನ ಸಾಧಿಸಿದೆ ಏರ್ಶಿಪ್ ಪ್ರಯೋಗಕ್ಕೆ ಮುಂದಾಗಿತ್ತು ಉಡಾವಣೆ ಈಗ ಯಶಸ್ಸು ಕಂಡಿದೆ ಡಿಆರ್ಡಿಒ ಅಭಿವೃದ್ಧಿ ಪಡಿಸಿದಂತಹ ಏರ್ಶಿಪ್ ಇದು ಆಗಸ್ತದಿಂದ ದೇಶದ ಮೇಲೆ ಕಣ್ಗಾವಲನ್ನ ಇಡುವಂತ ವ್ಯವಸ್ಥೆ ಇದು ನೆಲದಿಂದ ಹದಿನೇಳು ಕಿಲೋಮೀಟರ್ ಎತ್ತರದಲ್ಲಿ ಹಾರತ ಕಣ್ಗಾವಲನ್ನು ಇರಿಸುತ್ತೆ ಮಧ್ಯಪ್ರದೇಶದ ಶಿವಪುರ್ ಟ್ರಯಲ್ ಸೈಟ್ನಲ್ಲಿ ಪ್ರಾಯೋಗಿಕವಾಗಿ ಉಡಾವಣೆಯನ್ನು ಮಾಡಲಾಗಿತ್ತು ಇದು ದೇಶದಲ್ಲೇ ಅಭಿವೃದ್ಧಿಪಡಿಸಿದ ರಕ್ಷಣಾ ಕಣ್ಗಾವಲಿನ ವ್ಯವಸ್ಥೆ ಒಂದು ಆಗ್ರಾದ ಏರಿಯಲ್ ಡೆಲಿವರಿ ಮತ್ತು ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಸಂಸ್ಥೆ ಅಭಿವೃದ್ಧಿಪಡಿಸಿರುತ್ತದೆ ಸೆನ್ಸಾರ್ಗಳ ಮೂಲಕ ಇಡೀ ಏರ್ಶಿಪ್ ನಿಯಂತ್ರಣವನ್ನು ಇದು ಮಾಡುತ್ತೆ ಅರವತ್ತೆರಡು ನಿಮಿಷಗಳ ಕಾಲ ನಿರಂತರವಾಗಿ ಇದು ಉಡಾವಣೆ ಮಾಡಲಾಗುತ್ತೆ ಪ್ರಾಯೋಗಿಕವಾಗಿ ಉಡಾವಣೆಯನ್ನು ಮಾಡಲಾಗಿದೆ ಡಿ ಆರ್ ಸಾಧನೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ ಕೆಲವೇ ಕೆಲವು ದೇಶಗಳ ಬಳಿ ಮಾತ್ರ ಇರುವಂಥ ಈ ಒಂದು ಏರ್ಶಿಪ್ ಈಗ ಆ ಪಟ್ಟಿಗೆ ಭಾರತ ಕೂಡ ಸೇರ್ಪಡೆ ಆಗಿದೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಅಭಿಷೇಕ್ ಈ ಏರ್ಶಿಪ್ನ ಸ್ಪೆಷಾಲಿಟಿ ಏನು ಯಾಕಂದ್ರೆ ಮೊದಲೇದಾಗಿ ಈ ಒಂದು ಏರ್ ನ ಯಾವ ಸಂದರ್ಭದಲ್ಲಿ ನಾವು ಬಳಸ್ತೀವಿ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ ಒಂದು ಡ್ರೋನ್ಗಳ ವ್ಯವಸ್ಥೆ ನಮಗೆ ಸೂಕ್ತವಾಗಿ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಅಥವಾ ಡ್ರೋನ್ಗಳನ್ನು ಹತ್ತಿಕ್ಕುವಂತಹ ಜಾಗಗಳಲ್ಲಿ ಇದನ್ನು ನಾವು ಯಾವ ರೀತಿ ಒಂದು ಬಲೂನ್ ರೀತಿ ನೋಡ್ತಾ ಇದ್ದೀವಿ ಇದನ್ನ ಉಪಯೋಗ ಮಾಡಲಾಗುತ್ತೆ ರೀಸನ್ ಏನಂದ್ರೆ ನೆಲದಿಂದ ಅಂದರೆ ಭೂಮಟ್ಟದಿಂದ ಹದಿನೇಳು ಕಿಲೋಮೀಟರ್ ಮೇಲ್ಗಡೆ ಹೋಗುವಂಥದ್ದು ಸುಮಾರು ಹದಿನೇಳರಿಂದ ಹದಿನೆಂಟು ಕೆ ಜಿ ಪೇಲೋಡನ್ನು ಕೂಡ ಈಗ ಅದರಲ್ಲಿ ಇರಿಸಿ ಅದನ್ನು ಚೆಕ್ ಮಾಡಲಾಗಿರುವಂಥದ್ದು ಅರವತ್ತ ಎರಡು ನಿಮಿಷಗಳ ಕಾಲ ಇದನ್ನು ಉಪಯೋಗಿಸಿ 移動。 ತಾತ್ಕಾಲಿಕವಾದಂಥ ಅಥವಾ ಪ್ರಾಯೋಗಿಕವಾಗಿ ಅದು ಚೆನ್ನಾಗಿದೆ ಅಂತ ಗೊತ್ತಾಗಿರುವಂಥದ್ದು ಸೊ ಇದರ ಡೆವಲಪ್ಮೆಂಟ್ ಆಗಿರ್ಬೋದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸ್ಟೇಜ್ನಲ್ಲಿ ಇರೋದರಿಂದ ಮತ್ತಷ್ಟು ಹೊಸತನಗಳನ್ನು ನಾವು ಅದರಲ್ಲಿ ನೋಡ್ಬೋದಾಗಿರುವಂಥದ್ದು ಅದರ ಜೊತೆಗೆ ಇದನ್ನು ಒಂದಿಷ್ಟು ಪ್ರದೇಶಗಳಲ್ಲಿ ಸೂಕ್ಷ್ಮ ಪ್ರದೇಶ ಅಂತ ಏನು ಹೇಳ್ತೀವಿ ಮನುಷ್ಯನ ಕಣ್ಣಿಗೆ ಕಾಣದಂಥ ಒಂದಿಷ್ಟು ಸ್ಥಳಗಳಲ್ಲಿ ಅದನ್ನು ಉಪಯೋಗಿಸುವಂಥ ಸದ್ಯದ ಮಟ್ಟಿಗೆ ಎಲ್ಲ ಸಾಧ್ಯತೆಗಳನ್ನು ನಾವು ನೋಡ್ತಿರುವಂಥದ್ದು ನಾಗೇಂದ್ರ ಅದರ ಜೊತೆಗೆ ಇದು ಒಂದು ವೇಳೆ ನಮಗೆ ಯಶಸ್ವಿಯಾಗಿ ನಾವು ಅಂದುಕೊಂಡಂಥ ಒಂದಿಷ್ಟು ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ ಅದನ್ನು ನಾವು ಕಳಿಸೋದಕ್ಕೆ ಆಯಿತು ಅಂತ ಸಂದರ್ಭದಲ್ಲಿ ಅದು ಕೊಡುವಂತ ಇನ್ಫಾರ್ಮೇಷನ್ ಯಾವುದೇ ರೀತಿಯ ಇನ್ಫರ್ಮೇಷನ್ ಗಿಂತ ಒಂದು ಸ್ಟೆಪ್ ಮುಂದೆ ಇರುತ್ತೆ ಅಂತ ಈ ಸದ್ಯದ ಮಟ್ಟಿಗೆ ಹೇಳ್ಬೋದಾಗಿರುವಂಥದ್ದು ಅಂತ ನಾಗೇಂದ್ರ ಬಾಬು ಓಕೆ ಥ್ಯಾಂಕ್ ಯು ಅಭಿಷೇಕ್ ನಿಮ್ಮೆಲ್ಲ ಮಾಹಿತಿಗಾಗಿ ನೋಡಿ ಇದು ಆಗಸ್ಟ್ದಿಂದ ಕಣಗಾವಲನ್ನ ಳುವಂತ ಯರ್ಚೆ ಇದು ಪೇಲೋಡನ್ನ ಕೂಡ ಹೊತ್ತುಕೊಂಡು ಹೋಗುವಂತ ಸಾಮರ್ಥ್ಯವನ್ನ ಹೊಂದಿದೆ ಈ ಏರ್ಶಿಪ್ ಅನ್ನೋದು ಕೆಲವೇ ಕೆಲವು ದೇಶಗಳ ಬಳಿ ಮಾತ್ರ ಇರುವಂಥದ್ದು ಲೀಸ್ಟ್ ಲೀಸ್ಟ್ ಬಹುದ ಅದರಲ್ಲಿ ಈಗ ಭಾರತವು ಕೂಡ ಇದನ್ನು ಹೊಂದಿದೆ ಅದನ್ನು ಉಡಾವಣೆ ಮಾಡಿ ಯಶಸ್ವಿಯನ್ನು ಕೂಡ ಕಂಡಿದೆ ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಮೈಲಿಗನ್ನ ಸಾಧಿಸಿದೆ ಏರ್ಶಿಪ್ ಪ್ರಯೋಗಕ್ಕೆ ಮುಂದಾಗಿತ್ತು ಉಡಾವಣೆ ಈಗ ಯಶಸ್ಸು ಕಂಡಿದೆ ಡಿಆರ್ಡಿಒ ಅಭಿವೃದ್ಧಿ ಪಡಿಸಿದಂತಹ ಏರ್ಶಿಪ್ ಇದು ಆಗಸ್ತದಿಂದ ದೇಶದ ಮೇಲೆ ಕಣ್ಗಾವಲನ್ನ ಇಡುವಂತ ವ್ಯವಸ್ಥೆ ಇದು ನೆಲದಿಂದ ಹದಿನೇಳು ಕಿಲೋಮೀಟರ್ ಎತ್ತರದಲ್ಲಿ ಹಾರತ ಕಣ್ಗಾವಲನ್ನ ಇರಿಸುತ್ತೆ ಮಧ್ಯಪ್ರದೇಶದ ಶಿವಪುರ್ ಟ್ರಯಲ್ ಸೈಟ್ನಲ್ಲಿ ಪ್ರಾಯೋಗಿಕವಾಗಿ ಉಡಾವಣೆಯನ್ನು ಮಾಡಲಾಗಿತ್ತು ಇದು ದೇಶದಲ್ಲೇ ಅಭಿವೃದ್ಧಿಪಡಿಸಿದ ರಕ್ಷಣಾ ಕಣ್ಗಾವಲಿನ ವ್ಯವಸ್ಥೆ ಒಂದು ಆಗ್ರಾದ ಏರಿಯಲ್ ಡೆಲಿವರಿ ಮತ್ತು ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಸಂಸ್ಥೆ ಅಭಿವೃದ್ಧಿ ಸೆನ್ಸಾರ್ ಗಳ ಮೂಲಕ ಇಡೀ ಏರ್ಶಿಪ್ ನಿಯಂತ್ರಣವನ್ನ ಇದು ಮಾಡುತ್ತೆ ಅರವತ್ತೆರಡು ನಿಮಿಷಗಳ ಕಾಲ ನಿರಂತರವಾಗಿ ಇದು ಉಡಾವಣೆ ಮಾಡಲಾಗುತ್ತೆ ಪ್ರಾಯೋಗಿಕವಾಗಿ